ನೋಡಿ, ನಾವು ಒಳಗಡೆ ಚುನಾವಣೆ ಮಾಡ್ಕೊಂಡು ಈಗ ಬರ್ತಾ ಇದೀವಿ. ಅದಕ್ಕೆ ಅವಕಾಶ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಲ್ಲ.
ಅಲ್ಲ ಮೇಡಮ್, ಪ್ರೆಸ್ ಅವ್ರಿಗೆ ಒಳಗಡೆ ಅವಕಾಶ ಕೊಟ್ಟಿಲ್ಲ ನೀವು. ಬಿಸಿಲಲ್ಲಿ ನಾವು ಕಾದಿದ್ದೀವಿ. ಅದು ಕಾರಣ ಅದು
ನಾವು
1 ಅವರ್ ಇದುವರೆಗೂ ಇಲ್ಲ ಮೇಡಮ್.
ಮುಳಬಾಗಿಲು ಇತಿಹಾಸದಲ್ಲಿ ಮೀಡಿಯಾ
ಶಾಂತಿಯುತವಾಗಿ
ಆ ರೀತಿ ಇದುವರೆಗೂ ಇಲ್ಲ.
ಹೊರಗಡೆ ಇಟ್ಟಿರೋದು ನೀವೇ, ಯಾರು ಇಟ್ಟಿಲ್ಲ ನಮ್ಮನ್ನ.
ಇದೇ
ಹೊರಗಡೆ
ನಾವು ನೋಡಿ,
ಮೊದಲ ಬಾರಿಗೆ.
ರೂಮ್ ಅಲ್ಲಿ ಕುಡ್ತಾ ಇದ್ರಿ, ಇವಾಗ ಬಿಟ್ಟಿಲ್ಲ.
ನಾನು ಆರ್ಒ ಆಗಿ ನಾನು ಯಾವ ರೀತಿ ಶಾಂತಿಯುತವಾಗಿ ಎಲೆಕ್ಷನ್ ನಡೆಸೋಕೆ ಕ್ರಮ ತಗೋಬೇಕು, ನಾನು ಆ ಕ್ರಮವನ್ನು
ಹೌದು ಮೇಡಮ್,
ಇರ್ಲಿ ಮೇಡಮ್, ಗುಂಪು
ತಗೊಂಡಿದ್ದೀನಿ.
ಪತ್ರಿಕಾರಂಗ ನಾಲ್ಕನೇ ಅಂಗ ಮೇಡಮ್.
ಕಟ್ಟಿಕೊಂಡು ಗಲಾಟೆ
ನಾನು
ನಾವು ನಮಗೂ ಪ್ರಜಾಪ್ರಭುತ್ವದಲ್ಲಿ ಒಂದು ಇದಿದೆ.
ಮಾಡ್ತಾ ಇದ್ದಾರೆ, ಈಚೆ ಎಲ್ಲ ಇದೆ. ಯಾರು 144 ನಿಷೇಧಾಜ್ಞೆ ಇಲ್ಲ ಇಲ್ಲಿ. ಅದು ಪೊಲೀಸ್ ಆಫೀಸರ್ ಕೆಲಸ ಮಾಡ್ತಾ ಇದ್ರು ಪಾಪ, ಅದ್ರ ಬಗ್ಗೆ ನಾವು ಕಾಮೆಂಟ್ ಮಾಡಲ್ಲ.
ಖಂಡಿತವಾಗ್ಲೂ ಇದೆ, ಒಪ್ಕೋತೀನಿ.
ಬೇರೆ ಬಂದಿರ್ತಾರೆ, ಅವ್ರಿಗೆ ಬಂದು ಗಲಾಟೆ ಮಾಡ್ತಾರೆ. ಯಾರು ಅವ್ರು ಪ್ರಶ್ನೆ ಮಾಡೋರು ಇಲ್ಲ ಇಲ್ಲಿ.
ಯಾರು ಗಲಾಟೆ ಮಾಡಿಲ್ಲ, ಎಲ್ಲೂ ಕೂಡ ಗಲಾಟೆ ಆಗಿಲ್ಲ. ನಾವು ಎಲೆಕ್ಷನ್ ಮುಗಿಸ್ಕೊಂಡು ಬರ್ತಾ ಇದೀವಿ ಈಗ.
ಮೇಡಮ್, ಗುಂಪು ಎಲ್ಲ ವಿಡಿಯೋಸ್ ಎಲ್ಲ ಇದೆ ಮೇಡಮ್, ಫೋಟೋಸ್ ತಗೊಂಡಿದ್ದೀವಿ.
ಯಾರು ಗಲಾಟೆ ಮಾಡಿದ್ದಾರೆ DYSP ಅವರೇ?
ಇಲ್ಲಿ ಗಲಾಟೆಗೆ ಒಬ್ಬೊಬ್ಬರು ಬಂದಿದ್ದಾರೆ.
144 ಸೆಕ್ಷನ್ ಪಾಲನೆ ಆಗಿಲ್ಲ ಸರಿಯಾಗಿ.
ಮೀಡಿಯಾಸ್ ಮಾತ್ರ ಒಂದು ಕಾನೂನು, ಔಟ್ ಸೈಡ್ ಒಂದು ಕಾನೂನು ಇದು.
ನಾವು ಅದನ್ನ ನಮ್ಮ ಪೊಲೀಸ್ ವ್ಯವಸ್ಥೆ ಹೇಗಿದೆ ಅಂತ ನನಗೆ ಮಾಹಿತಿ ಇದೆ. ಅವರು ಸುಸೂತ್ರವಾಗಿ ಎಲೆಕ್ಷನ್ ನಡ್ಸ್ಕೊಡೋದಕ್ಕೆ ನಮ್ಗೆ ಅನುವು ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರೂ ಆ ರೀತಿ ಕಂಡು ಬಂದಿದ್ರೆ ನಾನು ಅವ್ರ ಜೊತೆ
ನಮ್ಮನ್ನ ಯಾಕೆ ಮೇಡಮ್ ಒಳಗಡೆ ಸೇರಿಸಿಲ್ಲ? ಕನಿಷ್ಠ ಕಾಂಪೌಂಡ್ ಒಳಗಡೆ ಕೂಡ ಅವ್ರು ಕೇಳಿದ್ರೆ AC madam ಆರ್ಡರ್ ಅಂತ ಹೇಳ್ತಾರೆ.
ಮೀಡಿಯಾದವ್ರು ಬರೋಕ್ ಮುಂಚೆನೆ ಮೆಸೇಜ್ ಅವ್ರಿಗೆ ಹೋಗಿದೆ ಮೇಡಮ್, ಹೆಂಗೋಯ್ತು ಮೇಡಮ್?
ನಾನಿಲ್ಲಿ AC ಆಗಿ ಬಂದಿಲ್ಲ, ಚುನಾವಣಾಧಿಕಾರಿಯಾಗಿ ಬಂದಿದ್ದೀನಿ.
ಮೀಡಿಯಾಗಿಂತ ಮೊದಲು ಅವ್ರು ಹೋಗಿದ್ರು ಮೇಡಮ್ ಮೆಸೇಜು.
ಹೌದು ಮೇಡಮ್, ಇವಾಗ ನಾವು ಪ್ರೆಸ್ ಅವರು, ನಾವೇನು ಬೇರೆ ದೇಶದಿಂದ ಬಂದಿಲ್ಲ ಮೇಡಮ್.
ಆ ರೀತಿಯಾಗಿ ಕ್ರಮ ತಗೊಂಡಿದ್ದೀನಿ ನಾನು.
ನಾವು ಮೀಡಿಯಾ ನಾಲ್ಕನೇ ರಂಗ ನಾವು.
ನೋಡಿ, ನಿಮ್ಗೆ ಮಾಹಿತಿ ಇದೆ, 144 ಸೆಕ್ಷನ್ ಜಾರಿ ಇರೋದ್ರಿಂದ ನಾವು ವೋಟರ್ಸ್ನ
ಹೌದು ಮೇಡಮ್, ನಮಗ್ ಮಾತ್ರ ಜಾರಿ ಮಾಡ್ತೀರಾ? ಇವಾಗ ಗುಂಪು ಸೇರೋದು ಅದೆಲ್ಲ
ಬರೀ ಮಾಧ್ಯಮದವ್ರು ಮಾತ್ರ ಮೇಡಮ್ ಜಾರಿ ಆಗಿರೋದು.
ಬಿಟ್ಟು ಇನ್ ಯಾರನ್ನು ಕೂಡ ಒಳಗಡೆ ನಾವು ಸೇರಿಸಿಲ್ಲ. ಮತ್ತೆ ನೆಕ್ಸ್ಟ್ ಏನಾದ್ರು ಇದ್ರೆ ಕೇಳಿ.
ಬಿಟ್ಟಿದ್ದಾರೆ ಮೇಡಮ್, ಒಳಗಡೆ ಇದ್ದಾರೆ ಅಂತ ಇದ್ದಾರೆ,
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಬಂದಿದ್ದಾರೆ ಮೇಡಮ್, ಪ್ರೂಫ್ಸ್ ಇದೆ ನಮ್ಮ ಹತ್ರ, ಬಂದಿದ್ದಾರೆ,
ಯಾಕಿಲ್ಲ, ಬಂದಿದ್ದಾರೆ. ನಮ್ಮ ಹತ್ರ ಇದು ಪ್ರೂಫ್ ಇದೆ.
ಆಯ್ತು, ಇದ್ರೆ ಕೊಡಿ, ನಾವು ಪೊಲೀಸವ್ರ
ಒಳಗಡೆ ಬಂದಿದ್ದಾರೆ.
ಯಾಕಿಲ್ಲ ಒಳಗಡೆ ಅವಕಾಶ ಯಾಕಿಲ್ಲ, ಇದ್ದಾರೆ ಒಳಗಡೆ.
ಹತ್ರ ಮಾತಾಡ್ತೀವಿ. ಪೊಲೀಸವ್ರ ಹತ್ರ ನಾವು ಡಿಸ್ಕಸ್
ನಾವು
ಅಲ್ಲ ಮೇಡಮ್, ಇದು
ಮಾಡ್ತೀವಿ.
ಎಸ್ ಸಾಹೇಬ್ರ ಹತ್ರ ಗೌರವ ಕೊಡ್ತಾ ಇದೀವಿ ಅಷ್ಟೇ.
MULBAGAL
ಇದ್ದಾರೆ ಒಳಗಡೆ, ಯಾಕಿಲ್ಲ
ಧನ್ಯವಾದ.
ಇತಿಹಾಸದಲ್ಲಿ ಇದುವರೆಗೂ ನಮಗೆ ಒಳಗಡೆ ಈ ತರ ನಮ್ಮನ್ನು
ನೋಡಿ,
ಮಾಡಿಲ್ಲ
ಇಷ್ಟು ಕಡೆಗಣನೆ ಮಾಡಿಲ್ಲ ಮೇಡಮ್.
ಕಡೆಗಣನೆ ಮಾಡೋ ಉದ್ದೇಶ ಇಲ್ಲ. ಇಲ್ಲಿ ಶಾಂತಿಯುತವಾಗಿ ಚುನಾವಣೆನ ನಡೆಸಬೇಕು ಅನ್ನೋದಷ್ಟೇ
ಹೌದು ಮೇಡಮ್, 4
ನಮ್ಮಿಂದ ಏನಾದ್ರು ತೊಂದರೆ ಆಗಿದೆ ಮೇಡಮ್?
ಉದ್ದೇಶ ಇದ್ದಿದ್ದು, ಅದಷ್ಟೇ ಉದ್ದೇಶ. ಓಕೆ, ಮತ್ತೇನಾದ್ರೂ ಇದ್ರೆ ಕೇಳ್ಬೋದು ನೀವು.
ಮಾಧ್ಯಮದವ್ರಿಂದ ತೊಂದರೆ ಆಗಿದೆ.
ಅಲ್ಲ, ಇದು ನೀವೇನು ಅನೌನ್ಸ್ ಮಾಡಲ್ಲ ಯಾರು ಅಧ್ಯಕ್ಷರಾಗಿದ್ದಾರೆ ಏನು ಮಾಡಿ ಅದು.
ಅದನ್ನ ನೀವು ಅದನ್ನ ಮಾತಾಡಕ್ಕೆ ಬಿಡ್ತಾ ಇಲ್ಲ ಅಲ್ಲ.
ಹೌದು, ಬಿಡಕ್ಕೆ ನೀವು
ಅಲ್ಲ, ನಮ್ಗೆ
ಒಂದ್ ನಿಮಿಷ.
ಹೇಳ್ಬೇಕಲ್ಲ ಮೇಡಮ್.
ಮುಳಬಾಗಿಲು ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಎರಡನೇ ಅವಧಿಯ ಚುನಾವಣೆ ಇಂದು ನಡೆಯಿತು.
ಫೋಟೋ ತಗೋ.
ಅಧ್ಯಕ್ಷ ಸ್ಥಾನ ಹಿಂದುಳಿದ ಆ ವರ್ಗಕ್ಕೆ ಮಹಿಳೆ ಈ ವರ್ಗಕ್ಕೆ ಮೀಸಲಾಗಿತ್ತು. ಉಪಾಧ್ಯಕ್ಷರ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆ ಈ ವರ್ಗಕ್ಕೆ ಮೀಸಲಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಒಟ್ಟು ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿರ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಒಟ್ಟು ಎರಡು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ರು. ಎರಡು ಅಭ್ಯರ್ಥಿಗಳು ಉಮೇದುವಾರಿಕೆಯಲ್ಲಿ ಇದ್ದಿದ್ರಿಂದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯ ಮೂಲಕ ಆಯ್ಕೆಯನ್ನ ಮಾಡಲಾಯಿತು. ಅಂತಿಮವಾಗಿ ಶ್ರೀಮತಿ ಶಬಾನಾ ಬೇಗಂ ಅವರು ಮುಳಬಾಗಿಲು ನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಹಾಗೇನೆ ಎಂ ಸರಳ ಇವರು ಮುಳಬಾಗಿಲು ನಗರಸಭೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಎಷ್ಟು ಓಟ್ ಬಿದ್ದಿದೆ ಮೇಡಮ್ ಅವ್ರಿಗೆ?
Vote vote.
ಪ್ರೆಸಿಡೆಂಟ್ಗೆ ಎಷ್ಟು, vice president?
Shabana Begum ಇವರಿಗೆ ಅಧ್ಯಕ್ಷರಾಗಿ ಏನು ಆಯ್ಕೆಯಾಗಿದ್ದಾರೆ, ಇವರಿಗೆ 18 ಮತಗಳು ಬಂದಿತ್ತು.
Vice president madam?
Vice president ಅವ್ರಿಗೂ ಕೂಡ 18 ಮತಗಳು ಬಂದಿತ್ತು. ಡಿಫೀಟೆಡ್ ಕ್ಯಾಂಡಿಡೇಟ್ ಅವ್ರಿಗೆ 15 ಮತಗಳು, ಇಬ್ಬರಿಗೂ ಕೂಡ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ಅಧ್ಯಕ್ಷರು ಡಿಫೀಟೆಡ್ ಅಧ್ಯಕ್ಷ ಸ್ಥಾನ ಪದ್ಮಜ ಅವರಿಗೆ 15 ಮತಗಳು, ಉಪಾಧ್ಯಕ್ಷ ಸ್ಥಾನ ವಿ ಭಾಗ್ಯಮ್ಮ ಇವರಿಗೂ ಕೂಡ 15 ಮತಗಳು ಚಲಾವಣೆ ಆಗಿದೆ.